ಹೊಳೆ ಊರು ಹೊಕ್ಕೈತಿ, ಬದುಕು ಮುಳುಗಿ ಹೊಂಟೈತಿ. ಹೊಳೆ ಊರು ಹೊಕ್ಕೈತಿ, ಬದುಕು ಮುಳುಗಿ ಹೊಂಟೈತಿ. ಜೀವ ಮರುಗಿ ಅಳತೈತಿ, ಕರುಳು ಕಿತ್ತ ಬಂದೈತಿ. ಜೀವ ಮರುಗಿ ಅಳತೈತಿ, ದಿಕ್ಕು ತೋಚದಾಗೈತಿ. ಹೊಳೆ ಊರು ಹೊಕ್ಕೈತಿ, ಹೊಳೆ ಊರು ಹೊಕ್ಕೈತಿ, ಬದುಕು ಮುಳುಗಿ ಹೊಂಟೈತಿ. ಹೊಳೆ ಊರು ಹೊಕ್ಕೈತಿ, ಬದುಕು ಮುಳುಗಿ ಹೊಂಟೈತಿ.
ನಮ್ಮದು ಸಣ್ಣ ಊರಾದರೂ ಗಿರಿಜನ 8-9 ಒಕ್ಕಲಿದ್ದೀವಿ ನಾವು. ಓದು ಮಕ್ಕಳು 16 ಜನ ಇದ್ದಾರೆ. ನಮಗೆ ತೂಗು ಸೇತುವೆ ಕೊಡಲೇಬೇಕು. ಮೊನ್ನೆ ಒಬ್ರು ಹಾಗೆ ಸಕ್ಕನಿಂತ ಬಿದ್ದರು, ಅದು ದೊಡ್ಡವರಾದ್ರಿಂದ ಎದ್ದು ಬಂದರು. ಸ್ಕೂಲಿಗೆ ಹೋಗೋ ಮಕ್ಕಳಾಗಿದ್ರೆ ಅವು ಎಲ್ಲಾರು ಬಿದ್ದಿದ್ರೆ ಅವ್ನು ಯಾರು ಕೇಳೋರಿತ್ತು? ನಮಗೆ ತೂಗು ಸೇತುವೆ ಅಂತೂ ಈ ಸರಿ ಬೇಕೇ ಬೇಕು. ಕೊಡದೆ ಹೋತು ನಾವು ಹೊರಣಲ್ಲಿ 25 ಓಟು ಉಂಟು, ಒಬ್ಬರೊಬ್ಬರು ಒಂದು ಪಕ್ಷದವರಿಗೂ ಓಟ್ ಕೊಡೋದಿಲ್ಲ ನಾವು. ಅದು ಯಾರೇ ಬರಲಿ ಬಹಿಷ್ಕಾರನೇ ನಾವು. ನಮಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಗಿರಿಜನ ಓದ್ತಿರೋ ಮಕ್ಕಳು, ವಯಸ್ಸಾದವರು ಒಬ್ರು ಇದ್ದಾರೆ, ಅವ್ರದ್ದೆಲ್ಲ ಪರಿಸ್ಥಿತಿ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾವಾಗಲೂ ನಾವು ಕೇಳೋದು ಒಂದೇ, ನಮಗೆ ಉತ್ತರ ಇಲ್ಲ. ಬಂದವಾಗ ಏನು ಸಾವಿರ ಹೇಳ್ಕೊಂಡು ಹೋಗ್ತೀವಿ, ನಾವಿದ್ದೀವಿ ನೋಡ್ಕೊಂತೀವಿ ಅಂತ. ಇಲ್ಲಿ ನೋಡೋರು ಯಾರೂ ಇರಲ್ಲ. ರೋಡ್ ನೋಡಿ ಕೊರೆದೋಗಿ ಮೊನ್ನೆ ಬೈಕ್ ಅಲ್ಲ ಸಂಕದಲ್ಲಿ ಬಿದ್ದವರು ಬೈಕಲ್ಲಿ ಹೋಗಂಗಿಲ್ಲ, ಫೋನ್ ಮಾಡೋಕೆ ನೆಟ್ವರ್ಕ್ ಇಲ್ಲ ನಮಗೆ. ಬೈಕಲ್ಲಿ ಕೂರಿಸ್ಕೊಂಡು ನಿಧಾನಕ್ಕೆ ಹೋಗಿ ಮಾತೊಳ್ಳಿಂದ ಗಾಡಿ ಮಾಡಿ ಮುಂದೆ ಕರ್ಕೊಂಡು ಹೋಗಿದ್ದಾರೆ. ಅವರು ಎದ್ದು ನಡೆಯಂಗಿಲ್ಲ, ಅವ್ರ ಹೆಂಡತಿ ಬೇರೆ ಪೇಷಂಟು, 2 ಓದು ಮಕ್ಕಳು. ಇಂಥ ಪರಿಸ್ಥಿತಿಲಿ ಯಾವ ಸರ್ಕಾರಕ್ಕೆ ತಿಳಿಸ್ಲಿ, ಏನೇ ಮಾಡಲಿ, ಯಾರೂ ಬರೋದಿಲ್ಲ. ಇನ್ನು ಮುಂದೆನಾದರೂ ನಮಗೆ ವ್ಯವಸ್ಥೆ ಕೊಡದೆ ಹೋತು, ಸಣ್ಣ ಪುಟ್ಟ ಸೇತುವೆ ತೂಗು ಸಂಕನಾರು ನಾವು ಕೊಡದೇ ಇದ್ದರೆ ನಾವು ಚುನಾವಣೆ ಬಹಿಷ್ಕಾರನೇ, ನಾವು ಓಟಿಗೆ ಬರುವುದೇ ಇಲ್ಲ. ಹೊರನೆರು ಯಾರು ಓಟ್ ಕೇಳೋಕಂತ ಬರೋಕೆ ಕೊಡೋದು ಹೊರಣೆಗೆ. ಯಾರು ಮನೆಗೆ ಬಂದರೂ ನಾವು ಯಾರೂ ಓಟಿಗಾಗಿ ಬರುವುದಿಲ್ಲ. ಸೇರ್ಪಡೆನೂ ಉಂಟು ಮತ್ತು 4 ಓಟು.
ಮುಂಚೆ ಯಾರು ಬಂದು ನೋಡಿ ಹೋಗ್ಯಾರ ಎಲೆಕ್ಷನ್ ಟೈಮಲ್ಲಿ?
ಸೆಟ್ರು ಗೆಲ್ಲೇ ಇಲ್ಲ.
ಹಾಂ.
ಈ ಕಾಡು ಗುಡ್ಡಲ್ಲಿ ಓಡಾಡ್ಕೊಂಡಿರ್ತೀವಿ, ರಸ್ತೆ ಇಲ್ಲ, ಒಂದು ಸಂಕ ಇಲ್ಲ, ಹೌದಾ? ಓಡಾಡೋಕೆ ನಮಗೆ ಯಾವ ಸೌಲಭ್ಯನೂ ಇಲ್ಲ ನಮ್ಮ ಇಲ್ಲಿ ಇದರಲ್ಲಿ, ಈ ಸರ್ಕಾರದಲ್ಲಿ. ಈ ಸರ್ಕಾರ ಅಂತಲ್ಲ, ಹಿಂದಿನ ಸರ್ಕಾರ ಮಾಡಿದ್ದು ಅದೇ ಹಣೆ ಬರ, ಈ ಸರ್ಕಾರ ಅಂತದೆ. ಆ ರೀತಿ ಇದ್ರಂತ ನಮಗೆ ಇನ್ನಾರು ಮುಂದೆ ಯಾರುವ ಈ ನಮ್ಗೆ ಸರ್ಕಾರದ ಬರೋ ಹಣಗಳನ್ನು ಏನೋ ಒಂದು ಉದ್ಯೋಗ ಆಗಿರಲಿ, ಅದು ನಮಗೂ ಸ್ವಲ್ಪ ಪಾಲು ಹಂಚಿಕೊಟ್ಟು ಇದರಲ್ಲಿ. ಈಗ ಹಾದಿ ಕೆಸಗೋಡು ಕಿರೂರು ಅಲ್ಲಿ ಇಲ್ಲಿ 2-3 ಕಡೆ ಕೊಡ್ತಾರೆ. ಒಂದು ಕಡೆ ಸೇತುವೆ ಕೊಡ್ತಾರೆ, ಒಂದು ಕಡೆ ರಸ್ತೆ ಕೊಡ್ತಾರೆ, ಒಂದು ಕಡೆ ತೂಗು ಸಂಕ ಅಂತ ಕೊಡ್ತಾರೆ, ಇಂತೆಲ್ಲ ಮಾಡ್ತಾರೆ. ಅದ್ರ ಬದಲು ನಮಗೂ ಕೊಡಲಿ ಹೊರಣಿಯವರಿಗೆ. ಏನಾಗಿದೆ ಸರ್ಕಾರಕ್ಕೆ? ಇಲ್ಲೆಲ್ಲ ಬರ್ತಾರೆ, ಎಲ್ಲ ಎಲೆಕ್ಷನ್ ಟೈಮಿಗೆ ಬರ್ತಾರೆ. ಬಂದು ಇಲ್ಲಿ ಇದೇ ಬೈಲಲ್ಲಿ ಬಿದ್ಕೊಂಡು ಎಲ್ಲ ಇವತ್ತು ಕೋಳಿ ಮಾಡಿ ಹಾಕ್ತೀವಿ, ರೊಟ್ಟಿ ಮಾಡಿ ಹಾಕ್ತೀವಿ, ಏನು ಮಾಡ್ತೀವಿ, ನಿಮಗೆ ಹಣ ಕೊಡ್ತೀವಿ, ಎಲ್ಲ ಗಂಜಿ ಕೊಡೋರು ಬೇಕು, ರೊಟ್ಟಿ ಕೊಡೋರು ಬೇಕು, ಏನು ಸಂಜೆ ಕೊಟ್ಟೆ ಕೊಡ್ಸೋರು ಬೇಕು, ಇಲ್ಲಿ ಇಪ್ಪತ್ತೆಲ್ಲ ಮಾಡ್ತಾ ಬರ್ತಾರೆ. ಈಗೆಲ್ಲ ಯಾರೂ ಬರೋರಿಲ್ಲ. ಇಲ್ಲಿ ಹೊಳೆ ಮೊನ್ನೆ ಬರಂಗೆ ಇಲ್ಲಿ ಬಿದ್ದರೆ ಎಲ್ಲ ಇಲ್ಲ ಇದು ಸಂಕಟದ ಕೆಳಗಲ್ಲ. ಅದು ನೀವು ಇಲ್ಲಿ ಯಾರು ಸಂಕಟ ಕೊಡೋರು? ಯಾರು ಬರ್ತಾರ? ಅದಕ್ಕೇನೋ ಏನೋ ಅವ್ನು ಸಣ್ಣಕ್ಕೆ ಬಿದ್ದ ಏನೋ ಒಂದು ತೊಂದರೆ ಆಗಲ್ಲ, ಏನೋ ಹೆಚ್ಚು ಮಂದಿ ಆಸ್ಪತ್ರೆ ಸೇರಿಸಿ ಅಂತ ಮಾಡಿದ್ವು ಹೋಗ್ಲಿ ಅತ್ಲಾಗೆ ಅದು ಬಿಟ್ಟಾಕನತ್ಲಾಗೆ. ಇನ್ನು ಮುಂದೆ ನಾವು ಇದನ್ನು ಈ ರೀತಿಯಲ್ಲಿ ನಮ್ಗೆ ಒಳ್ಳೆತನ ನಡೆಸಿಕೊಟ್ಟು ಮಾಡಿದ ಮುಂದೆ ಎಲೆಕ್ಷನಲ್ಲಿ ಬಂದಾಗ ಓಟ್ನಾರನ್ನ ಹಾಕ್ತೀವಿ. ಇದು ನಮ್ಮ ಇದ್ರಲ್ಲಿ ಮತ್ತೆ ಅಂತಕ್ಕೆ ನಾವು ಬಹಿಷ್ಕರಣ ಮಾಡಿಬಿಡ ನಮ್ಗೆ ಅಂತಕ್ಕೆ ಸಾಕು.
ಅಲ್ಲ, ಓಟ್ ಹಾಕೋಕೆ ಬರು.
ನಮಗೆ ಸರ್ಕಾರದ ಏನೂ ಕೊಡಲ್ಲ ಅಂದ್ರೆ ನಮಗೆ ಯಾವುದೂ ಪ್ರಯೋಜನ ಇಲ್ಲ. ನಾವು ಕೊಟ್ಟೆ ಏನಾಗಬೇಕು, ನಮಗೆ ಸರ್ಕಾರದಾಗ ಕೊಟ್ಟಿದ್ದ ಜಮೀನಲ್ಲಿ ದುಡ್ಕೊಂಡು ತಿಂದ್ಕೊಂಡು ಇದ್ದಿರು ನಾವು ಅಷ್ಟೇ. ಸರ್ಕಾರ ನಮ್ಗೆ ಕೊಟ್ಟೆ ಏನಾಗಬೇಕು, ಕೊಡದೆ ಏನಾಗಬೇಕು, ನಮಗೆ ಯಾವುದು ಬೇಡ. ಅಯ್ಯೋ ಮತ್ತೆ ಎಲೆಕ್ಷನ್ ಟೈಮ್ ಅಂತ ಹೊಡಿ ಬರ್ತಾರೆ ನೋಡಿ, ಎಲ್ಲಿ ಯಾರು ಬೇಕು, ದಳದವ್ರು ಬೇಕು, BJP ಬೇಕು, ಯಾವ ಪಕ್ಷ.
8 ಮನೆ, 8 ಮನೇಲಿ ಗಿರಿಜನ ಅಂತ ಎಷ್ಟು ಜನಾಂಗ ನಾವು 7 ಮನೆ, 7 ಮನೇಲಿ 14 ಮಕ್ಕಳು ಶಾಲೆಗೆ ಹೋಗೋವಿದ್ದಾವೆ. ನಮಗೆ ರೋಡ್ ಇಲ್ಲ, ತಿರುಗಾಡ್ಲಿಕ್ಕೆ ಒಂದು ಸೇತುವೆ ಇಲ್ಲ. ಕಟ್ಟಿದ್ದು ಒಂದು ಬ್ರಿಡ್ಜ್ ಬಿದ್ದೋಗಿ 10 ವರ್ಷ ಆಯಿತು. ಯಾವ ಅಧಿಕಾರಿಗಳಿಗೆ ಯಾವ ಮುನ್ಸೂಚನೆ ಕೊಟ್ಟರು ಯಾರೂ ಬಂದು ನೋಡ್ತಾ ಇಲ್ಲ. ನಮ್ಮನ್ನ ಕಷ್ಟ ಏನಂತಲೇ ಅರ್ಥ ಮಾಡ್ಕೊತ ಇಲ್ಲ. ನಾವು ನಿನ್ನೆ ಹಾಗೆ ಒಂದು ಕಾಲು ಸಂಕದಲ್ಲಿ ಶೇಷಪ್ಪ ಅವ್ರು ಬರ್ತಾಯಿದ್ರು. ಅವರು ಸೊಂಟ ನೋವು, ಕೆಳಗೆ ಬಿದ್ದರು, ಪೆಟ್ಟಾಗಿದೆ ಸ್ವಲ್ಪ. ಅವ್ರ ಹೆಂಡತಿನೂ ಪೇಷಂಟು, ಮಕ್ಕಳು 2 ಶಾಲೆಗೆ ಹೋಗೋವು. ನಮ್ಮ ಪರಿಸ್ಥಿತಿ ಕೇಳೋರು ಇಲ್ಲಿ ಯಾರೂ ಇಲ್ಲ. ಒಂದು ಬೈಕ್ ಇತ್ತು, ಆದರೆ ಆ ಹುಡುಗನ ಹತ್ರ ಎಂತೆಂಥವು ಮಾಡಿ ಕರ್ಕೊಂಡೋಗಿ ಅಂತೂ ಮೇಯ್ನ್ ರೋಡಿಗೆ ಒಂದು ತಲುಪಿಸಿ ಮತ್ತೆ ಮುಂದೆ ಗಾಡಿ ಮಾಡ್ಕೊಂಡು ಹೋದರು. ನಮಗೆ ಯಾವ ಅಧಿಕಾರಿನಾರು ಬಂದು ಮುಂದೆ ಹೆಲ್ಪ್ ಮಾಡಿ ಅಂತ ನಾವು ಕೇಳ್ಕೊಂತಿದ್ದೀವಿ.
ಒಂದು ಯಾರು ಬಂದು ಹೋಗಿದ್ರಾ ಅಂತ ಅಂತ ಬನ್ನಿ.
ಬರೋಕೆಲ್ಲರೂ ಬಂದು ಹೋಗ್ಯಾರ, ರಾಜೇಗೌಡರು ಬಂದಾರೆ, ಸುಧಾಕರ್ ಶೆಟ್ಟರು ಬಂದಾರೆ, ಎಲ್ಲರೂ ಬಂದು ಹೇಳಿದ್ದೆಲ್ಲ ಇಷ್ಟೇ, ಮಾಡಿದ್ದು ಇಷ್ಟೇ. ಇದು ಜನಸಂಪರ್ಕ ಸಭೆನೂ ಮಾಡಾಗಿದೆ, ಮಾಡಿದ್ರೆ ಎಲ್ಲ ಹೇಳಿದ್ದು ಅಷ್ಟೇ, ಅದನ್ನು ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಮಾಡೋದೆಂತೂ ಇಲ್ಲ ಇಲ್ಲಿ.
ಸೋಲಾರ್ ಕೊಡ್ತೀವಿ ಅಂತಾರೆ, ಮಕ್ಕಳು ಏನಿದ್ರು ಚಿಮ್ನಿ ಬೆಳಕಲ್ಲೇ ಓದಬೇಕು, ಡೀಸೆಲ್ ತರಬೇಕು, ಡೀಸೆಲ್ ಚಿಮ್ನಿಲೇ ಮಕ್ಕಳು ಓದಬೇಕು.
ಕರೆಂಟು ಬೇರೆ ಇಲ್ಲ.
ಓದೋದು ಬರೀ ಸಮಸ್ಯೆ, ಬೆಳಕೇ ಇಲ್ಲ. ಕರೆಂಟ್ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಾರೆ, ಮತ್ತು ಯಾರೂ ಈ ಊರಿಗೆ ಇಲ್ಲ. ಸೇತುವೆ ಕೊಡಿ ಅಂತ ಹೇಳಿದ್ರೆ ಸೇತುವೆನೂ ಕೊಡಲ್ಲ. ನ್ಯಾಷನಲ್ ಪಾರ್ಕು ಗಿರಿಜನ ಆ ಸವಲತ್ತು ಕೊಡ್ತೀವಿ ಈ ಸವಲತ್ತು ಕೊಡ್ತೀವಿ ಅಂತ ಇಲ್ಲಿ ಯಾವ ಸವಲತ್ತಿಗೂ ಜನ ಇಲ್ಲ. ಇಲ್ಲಿ ಕೊಡೋದೇ ಇಲ್ಲ, ಒಬ್ಬರು ಅಧಿಕಾರಿಗಳು ಬರೋದು ಇಲ್ಲ, ನಮ್ಮ ಕಡೆ ಗಮನ ಹರಿಸೋದು ಇಲ್ಲ.
ಕೇಳ್ತಿರೋದು ಇನ್ನು ಮರ ಕಡ್ದು ಕಡ್ದು ಖರ್ಚಾಗಿದೆ, ಸಂಕ ಕಟ್ಟೋಕ್ಕೆಲ್ಲ ಮರನೂ ಕಡಿಮೆ ಆಗಿದೆ. ಇನ್ನು ಅದಕ್ಕೋಸ್ಕರ ನಮಗೊಂದು ತೂಗು ಸೇತುವೆನಾದ್ರು ಕೊಟ್ಟಿದ್ದರೆ ಒಂದು ಸ್ವಲ್ಪ ದಿವಸನಾದ್ರು ತಿರುಗೋಕಾತಿತ್ತು ಅಂತ ನೋಡೋದು. ಒಂದು ಬ್ರಿಡ್ಜ್ ಕೊಟ್ಟರು ಒಂದು 3 ತಿಂಗಳು 6 ತಿಂಗಳಂತ ಒಂದು 4 ವರ್ಷ ಇತ್ತು, ಬಿದ್ದು ಹೋತು. ಆಮೇಲೆ ಈಗ ಮಂಗನ ಸಂಕದಲ್ಲಿ ತಿರುಗೋದಾಗಿದೆ ಈಗ ನಮಗೆ. ಈಗ ಸದ್ಯಕ್ಕೆ ನಿನ್ನೆ ಒಬ್ಬನು ಬಿದ್ದಿದ್ದು ದೊಡ್ಡವನಿಗಾಗಿದ್ದು ಗೆದ್ದು ಬಂದಾನೆ. ಅದೇ ಸಣ್ಣ ಮಕ್ಕಳಾದ್ರೆ ಪರಿಸ್ಥಿತಿ ಭಾರಿ ಕಷ್ಟ ಆಗೋದು.
ಹ್ಞೂ.
ಅದಕ್ಕೋಸ್ಕರ ನಾವು ಯಾರ ಹತ್ರ ಬೇಡ್ಕೊಂಡ್ರು ಇಷ್ಟ ಆಗಿದೆ. ಈಗ ಏನಾದ್ರು ಸರ್ಕಾರ ಮನ್ಸು ಮಾಡಿ ಒಂದು ತೂಗು ಬ್ರಿಡ್ಜ್ ಏನಾರು ಹಾಕಿದರೆ ಒಂದು ಒಳ್ಳೆಯದಾಗ್ತಿತ್ತು ಅಂತ ನೋಡೋದು ಅಂತ ಕೇಳ್ಕೊಳ್ಳೋದು.
ಮತ್ತು ಕಾಂಕ್ರೀಟು ಅವು ಇವೆಲ್ಲ ಒಂದಷ್ಟು ಆವಾಗ ಆಗ್ತವೆ ಇವಾಗ ಆಗ್ತವೆ ಅಂತ ಆಗೋದು ಇಲ್ಲ, ಹೋಗೋದು ಇಲ್ಲ ಅಂದ್ರೆ ಎಂಥದ್ದು ಇಲ್ಲೇನ.
ರೋಡಿನ ಪರಿಸ್ಥಿತಿ ಈಗ ಹೆಂಗೆ ಉಂಟಾ ಅಂತ?
ರೋಡಿನ ಪರಿಸ್ಥಿತಿ ಎಲ್ಲ ಈಗ ನೋಡಿ ಕೊರೆದೋಗಿದೆ, ವೆಹಿಕಲ್ ಬರೋಂಗಿಲ್ಲ, ಕರೆಂಟ್
ಕರೆಂಟ್ ಹೆಂಗೂ ಇಲ್ಲ.
ಯಾರಿಗಾರು ಸಮಸ್ಯೆ ಆದರೆ ಗಾಡಿ ಬರಂಗಿಲ್ಲ.
ಹೇಗೂ ಇಲ್ಲ. ಸಮಸ್ಯೆ ಆತಂದ್ರೆ ಇಲ್ಲಿ ಒಂದು ಆಟೋ ಬರೋದು ಭಾರಿ ಕಷ್ಟ.
ರಾತ್ರಿ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ರೋಡ್ ಸರಿ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಹೊಂಡ ಬಿದ್ದದ, ಇಲ್ಲಿ ಹೊಂಡ ಬಿದ್ದ ಅಂತ ರೋಡ್ ಸರಿ ಮಾಡಿಕೊಡಿ ಅಂತ ಹೇಳಿದ್ರೆ ಮಾಡಿಕೊಡೋದಿಲ್ಲ. ನಾವು ಒಂದಕ್ಕೆ ಡಬಲ್ ಬಾಡಿಗೆ ಕೊಟ್ಟು ಹಾಸ್ಪಿಟ್ಲಿಗೆ ಒಂದು ಸೇರ್ಬೇಕಲ್ಲ, ಏನಾರು ಮಾಡಿ ಮಕ್ಕಳನ್ನ ಶಾಲೆ ಕಳಿಸ್ಬೇಕಲ್ಲ.
ಒಂದು ಶೃಂಗೇರಿ ಹೋಗಿ ಬರೋದಾದ್ರೆ, ಶೃಂಗೇರಿಗೆ ಹೋಗಿ ಬರೋದಾದ್ರೆ 600 ರೂಪಾಯಿ ಹೇಳ್ತಾರೆ ಒಂದು ಸತಿಗೆ.
ಮನೇಲಿ ಕೂರ್ಸ್ಕೊಳಂಗೆ ಅದೆಯಾ?
ಹೋಗಿ ಬರ್ತಾ ಇಟ್ಟು 1500 ರೂಪಾಯಿ ಆಗ್ತದೆ. ಅಷ್ಟು ಕೊಟ್ಟು ಹೋಗೋರು ಯಾರು ಇಲ್ಲಿ? ಅಷ್ಟು ಕೊಟ್ಟರು ಅರ್ಜೆಂಟ್ ಬರ್ಬೇಕಲ್ಲ, ರಾತ್ರಿ ಗಿತ್ರಿ ಹುಷಾರಿಲ್ದಿದ್ರೆ.
ನಾವು ಗಿರಿಜನ 8 ವಸತಿ ಇತ್ತು, 14 ಮಕ್ಕಳು ಗಿರಿಜನ ಮಕ್ಕಳು ಶಾಲೆಗೆ ಹೋಗ್ತಿದ್ರು. ಇಲ್ಲಿ ಒಬ್ಬರು ಅಧಿಕಾರಿ ಗಿರಿಜನ ಮಕ್ಕಳು ಅಂತ ಹೇಳಿ ತಲೆ ಕೆಡ್ಸ್ಕೊಂಡು ಈ ಊರಿಗೆ ಬಂದು ಭೇಟಿ ಕೊಟ್ಟೊಂದು ಸಪೋರ್ಟ್ ಮಾಡಿ ನಾವು ಹೆಮ್ಮೆ ಪಡ್ತಿದ್ದು. ಆದ್ರೆ ನಮ್ಮ ಬಗ್ಗೆ ಗಮನ ಹರಿಸೋರ ಇಲ್ಲ ಹೋಗಿದೆ.
ಓಟ್ ಬಂದು ಕೂಡಲೇ ಬರ್ತಾರೆ ಎಲ್ಲರೂ. ನಮಗೆ ಅದನ್ನು ಅದು ಕೊಡಿ, ಇದು ಕೊಡಿ, ನಮಗೆ ಅದನ್ನು ಕೊಡ್ತೀವಿ, ನಿಮಗೆ ಇದನ್ನು ಕೊಡ್ತೀವಿ, ರೋಡ್ ಕೊಡ್ತೀವಿ, ತೂಗು ಸೇತುವೆ ಕೊಡ್ತೀವಿ, ಸೇತುವೆ ಕೊಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಕೊಡೋದು ಎಂಥದ್ದು ಇಲ್ಲ. ಓಟ್ ಒಂದು ಮಾತ್ರ ಗುದ್ದು ತನಕ ಮಾತ್ರ ನಮ್ಗೆ ಹಕ್ಕು ಇರೋದು ಅಷ್ಟೇ ನಮ್ಮದು.
ನಿಮಗೆ ಗಿರಿಜನ ಅಲ್ಲ, ಯಾವ ಸವಲತ್ತು ಬೇಕಾದ್ರೂ ಸಿಗ್ತದೆ ಅಂತ ಹೇಳ್ತಾರೆ. ಗಿರಿಜನ ಇಲ್ಲಿ ಗಿರಿಜನ ಬಂದು ನೋಡ್ಕೊಂಡು ಹೋಗೋದಷ್ಟೇ. ಗಿರಿಜನ ಸವಲತ್ತು ಹೊರಣೆ ಊರಿಗೆ ಬರಲ್ಲ, ಬೇರೆ ಕಡೆ ಬರ್ತದೆ ಅಂತದ ಗೊತ್ತಿಲ್ಲ.
ಲಾಸ್ಟಿಗೆ ಸಹ ಸೇತುವೆದೊಂದು ಕೇಳಿ.
ಹ್ಞೂ.
ಲಾಸ್ಟಿಗೆ ಸೇತುವೆದೊಂದು ಕೇಳಿ. ಬೋರ್ಡ್ ಚೂರು ಸರಿ ಮಾಡಿ.
ಕೊಟ್ಟೆ ಗೌರ್ಮೆಂಟ್ ಅದು.
ಹ್ಞೂ.
ಯಾರು?
ಗಾಳಿಗೆ.
ಅಲ್ಲ, ತೊಂದರೆ ಇಲ್ಲ, ಮಾತಾಡ್ಬೋದು. ಬೋರ್ಡ್ ಚೂರು ಸರಿ ಮಾಡಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಹಿಂದೆ
ನೆಲ್ ನಡಿಕಾವಲ್ಲ ಮರ.
ಒಟ್ಟಾಗಿ ಬೇಡ ಮಾಡಿ.
ಇದು ಎತ್ತು ಎತ್ತು.
ಎತ್ತು ಎತ್ತು.
ಕಾಲು ಕಾಲು.
ಕುರುಕ್ ಆಗ್ತದನ?
ಇಬ್ಬರು ಒಟ್ಟಿ ಕಟ್ಟ, ಒಟ್ಟಿ ಕಟ್ಟ ಇಬ್ಬರು ಅವರ ಇಬ್ಬರು ಒಟ್ಟಿ ಕಟ್ಟ ಮತ್ತೆ ಹೋಗ್ಕೊಂಡು.
ಮಾತಾಡ್ದಂಗೆ ಕಷ್ಟ ಮತ್ತೆ.
ಮಾತಾಡಿಂದ ಸುನೀಲ್ ಇದ್ರು, ಸುನೀಲ್ ಕಾರ್.
ಟವಲ್ ಚೇಂಜ್ ಮಾಡಿದ್ರೆ ಇನ್ನೊಂದು. ಹಾಂ.
ಗಿಡ್ಡ ಆದ್ರೆ ಬೇರೆ ಹಾಕಿ.
ಬೇರೆ ಹಾಕಿದ್ರೆ ಇನ್ನೊಂದು
ಇನ್ನೊಂದು ಅದೇ.
ಧ್ವನಿ ಬೈಕಲ್ಲಿ ಹೋಗೋದಾಗಲ್ಲ.
ನಿಧಾನ.
ಹಾಂ, ಇಲ್ಲ, ನಂಗೆ ಬರ.
ನೀವು ಬೈಕಲ್ಲಿ ಯಾರು ಇಬ್ಬರು ಬೈಕಲ್ಲಿ ಹೋಗುತ್ತೆ, ನಾ ಇನ್ನೊಂದು ಅವ್ನ ಬೈಕಲ್ಲಿ ಹಾಕ್ತಾರೆ.
ಆ ರೋಡಾಗ ಹೋಗುದು ಹೆಂಗ್ ಮಾರಾಯ ಅವ್ ಹಂಡಿದ್ದ?
ಮತ್ತೆ ಅವ್ರು ಇಬ್ಬರೇ ಹೋಗೋದು ಮತ್ತೆ ಹೋಗೋದಾಗ ಈಗ.
ಮಾತಾಡಿ ಹೋಗಿ ಅಲ್ಲಿಂದ ಕಾರ್ ಗೀರು ಮಾಡ್ಕೊಂಡು ಹೋಗಿ ಮತ್ತೆ ಎಂತ ಮಾಡ್ತೀರಿ ಈಗ?
ಅರ್ಜೆಂಟ್ ಈಗ ಆಟೋನೂ ಇಲ್ಲ, ಈಗ ಗಾಡಿ.
ಎಂತ ಇಲ್ಲ.
ಈಗ ಹೋಗೋದು ಹೆಂಗೆ ಮತ್ತೆ?
ನೀನು ಹೇಳ, ಚಕ್ರದಡಿ ಹೋಗ್ಯಾ ನೀನು?
ನೀರ್ ಗೀರ್ ಅಂತಾರೆ ಬೇಕೇನ್ರ?
ಬೇಗ.
ಗಟ್ಟಿ ಹಿಡ್ಕೊಳ್ಳಿ.
ನಿಧಾನ ನಿಧಾನಕ್ಕ ನಿಧಾನಕ್ಕೆ ಹೋಗ, ಮನೆಗೆ ಹೋಗೋ ಟೈಮ್ ಆಗಿದೆ ಮತ್ತೆ.
ನಿಧಾನ ನಿಧಾನ ಹೋಗ. ಅವ್ನು ಗಟ್ಟಿ ಹಿಡ್ಕತ. ಹಾಂ, ಹಿಡ್ಕ ಅವನು ತಲ ಗಟ್ಟಿಯಾಗಿ.
ಏ ಧನುಷ, ಹೋಯ್, ಎಂತ ಹತ್ರಿ?
ಎಂದತ್ತ?
ಹಾಂ, ಹೋಯ್.
ಏಯ್, ಎಂದತ್ತ? ಏಯ್ ಏ ಎಂದತ್ತ?
ಏಯ್, ತಡಿ ತಡಿ, ಇಲ್ಲಿ ಹಿಡ್ಕೊ ಹಿಡ್ಕೊ, ಎತ್ತಿ ಎತ್ತಿ ಎತ್ತಿ, ಚೂರು ಎತ್ತಿ ಎತ್ತಿ.
ಹ್ಞೂ, ಎದು? ಹಾಂ, ನಗ್ಗ ನಗ್ಗ. ಹ್ಞೂ, ನಗ್ಗ. ಹಾಂ,
ನಿಧಾನ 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 ನಿಧಾನ. ಎಂತ ನೀರು ಕುಡ್ದಾರಾ?
ಹಾಂ, ನೀರು ಕುಡ್ದ ಒಂಚೂರು.
ನೀರು ಕುಡ್ದಾರಾ? ಹೌದು.
ಗಂಟ್ಲು ಹೊಟ್ಟೆ ಹೊತ್ತದೆ.
ಚೂರು ಚೂರು, ಹೊಟ್ಟೆ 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 ಹೊತ್ತದ್ಯಾ?
ಹಾಂ, ಹೊಟ್ಟೆ ಹೊತ್ತದೆ.
ಈ
ಹೋಯ್ ಹೋಯ್, ಚೂರು ಹೇಳ್ಬಾರ ಹೇಳ್ಬಾರ ಹೊರಗೆ.
ಉಡಿ ಬನ್ನಿಯೋ.
ಹೋ, ಎಲ್ಲಿ ಎಲ್ಲಿ ಬಿದ್ದಿದ್ದೆ ಎಲ್ಲಿ?
ಇಲ್ಲಿ ಶಂಕರ ಕೆಳಗ.
ಹೋ.
ಯಾರು ನಾನು ಒಬ್ಬನೇ ಇದ್ದ, ಮತ್ತೆ ಅವಳು ಇವಳು ಕರ್ಲ.
ಹಾಂ.
ಓಡಿ ಬಂದು ಓಡಿ ಬಂದು ನೋಡ್ತೀನಿ ಮಾರೇ, ನಾನು ಅಲ್ಲಿ ಹಿತ್ಲಾಗಿದ್ನ.
ಹೋ.
ಬನ್ನಿಯೋ.
ಸರಿ.
ಯಾರು ಶಂಕರ ಕೆಳಗೆ ಬಿಟ್ಟು ಮಾರಾಯ.
ತಂದು ಕೂರಿಸಿ ಕೂರಿಸಿ, ತೊಂದರೆ ಇಲ್ಲ, ಕೂರಿಸಿ ಕೂರಿಸಿ.
ಫಲ ಕೂತ್ಕೊಳ್ಳ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಬ್ಬಾ. ಎಂತ ಆಗ್ಲಲ್ಲ, ಪೆಟ್ಟೆ ಅಂತ ಆಗ್ಲಲ್ಲ?
ಇಲ್ಲಪ್ಪ, ಎಲ್ಲಿ
ಇಲ್ಲಿ
ಹಾಂ.
ಪೆಟ್ಟುಗಟ್ಟೆ ಇಲ್ಲ.
ಬರ್ತದೆ.
ಎಲ್ಲಿ?
ಇಲ್ಲಿ ಬೆನ್ನು ಬೆನ್ನಿಗೆ ಬರ್ತದಂತೆ.
ಥೂ ಮಾರ.
ಅಲ್ಲಿ ಇದು ಮರ ಅದಲ್ಲ, ಮರಕ್ಕ ಬಂದು ಬಿದ್ದಂತ ಕಾಣ್ತದೆ.
ಹಾಂ. ಥೂ, ಯಾರು ಮಾರ.
ನಾನು ಇದು ಅವ ಬರ್ತಾಯಿದ್ದ ನಮ್ಮ ಮನೆಗೆ, ಇಟ್ಟೊತ್ತಿನ ಬರ್ತಾನೆ ನಂಗೆ ಅಂತ ಗೊತ್ತು.
ಹಾಂ.
ನಾನು ಇರಲ್ಲ ಮನೇಲಿ, ಆಚೆಗಿದ್ದೆ ಅಲ್ಲಿ.
ಹ್ಞೂ ಹ್ಞೂ. ಸೊಂಟ ಗಿಂಟಿಗೆ ಪೆಟ್ಟಾತ?
ಸೊಂಟ ಸ್ವಲ್ಪ ಬೇಡ ಆಗಿದೆ ಅವಾಗ ಈಗ.
ಹ್ಞೂ. ಬೋರ್ಡ್ ಚೂ ಸರಿ ಮಾಡಿ.
ಕೊಟ್ಟೆ ಗೌರ್ಮೆಂಟ್ ಅದು.
ಹ್ಞೂ. ಗಾಳಿಗೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.